ನಮಸ್ಕಾರ. ಮನೋಜ ವೇದಿಕೆಯ ಕಥಾ ವಸಂತ ಯೋಜನೆಗೆ ಸ್ವಾಗತ. ಕಥೆ ಚೊಮ್ಮಲುಂಗ್ಮಾ, ಅಧ್ಯಾಯ ಐದು. ಕಥೆಯ ಲೇಖಕರು ಹರೀಶ್ ಕುಮಾರ್ ಎ. ನಿರೂಪಣೆ ಡಾಕ್ಟರ್ ಕೃಷ್ಣವೇಣಿ ಶ್ರೀಧರ್. ಅಧ್ಯಾಯ ಐದು. ಅಮ್ಮ ಅಪ್ಪನ ಜೊತೆ ಯುದ್ಧದ ಆಗುಹೋಗುಗಳ ಬಗ್ಗೆ ಮಾತಿಗೆ ಇಳಿದಳು. ಅವಳಿಗೆ ಅಮಾನುಷ ವ್ಯಾಧನ ಜೊತೆ ಅಪ್ಪ ಯುದ್ಧ ಮಾಡುವುದು ಒಂದಿಷ್ಟೂ ಇಷ್ಟವಿರಲಿಲ್ಲ. ಅವಳಿಗೆ ತನ್ನ ಮಕ್ಕಳ ಭವಿಷ್ಯದ ಕುರಿತು ತುಂಬಾ ಭಯವಿತ್ತು. ಒಂದು ಪಕ್ಷ ಅಮಾನುಷ ವ್ಯಾಧನ ಜೊತೆ ಅಪ್ಪ ಯುದ್ಧ ಮಾಡಿ ವೀರಮರಣ ಅಪ್ಪಬಹುದೇ ಹೊರತು ಯಾವುದೇ ಕಾರಣಕ್ಕೂ ಗೆಲುವು ಸಾಧ್ಯವಿಲ್ಲ. ಏಕೆಂದರೆ ನಮ್ಮ ಬಳಿ ಸೈನ್ಯವಿಲ್ಲ. ಅಮಾನುಷನಲ್ಲಿ ಸೈನ್ಯವಿತ್ತು. ಕ್ಷತ್ರಿಯರಲ್ಲಿ ಇರುವಂತೆ ವ್ಯಾಧರಿಗೆ ಯುದ್ಧದ ನೀತಿ ನಿಯಮಗಳೂ ಇಲ್ಲ. ಅಮಾನುಷನಿಗೆ ಕರುಣೆಯಂತೂ ಇಲ್ಲವೇ ಇಲ್ಲ. ನಮಗೆ ವಯಸ್ಸಿಗೆ ಬರುತ್ತಿರುವ ಒಬ್ಬ ಹೆ ಒಬ್ಬ ಹೆಣ್ಣು ಮಗಳು ಬೇರೆ ಇದ್ದಳು. ಕೊನೆಗೆ ಅಮ್ಮ ಅಪ್ಪನಿಗೆ ಕೊಟ್ಟ ಕೊನೆಯ ಸಲಹೆ ಒಂದೇ, ನಾವು ಈಗಿನಿಂದೀಗಲೇ ಈ ಕಾಡು ಬಿಟ್ಟು ಪಲಾಯನ ಮಾಡುವುದು. ಅಪ್ಪನಿಗೆ ಅಮ್ಮನ ಸಲಹೆ ಇಷ್ಟವಿತ್ತೋ ಇಲ್ಲವೋ ಒಟ್ಟಿನಲ್ಲಿ ಒಪ್ಪಿಕೊಂಡು ಹೊರಟರು. ಆದರೆ ತಾವು ಈಗ ಅಮಾನುಷನ ಸೈನಿಕರ ದೃಷ್ಟಿಯಿಂದ ತಪ್ಪಿಸಿಕೊಂಡು ಓಡು ಹೋಗುವುದು ತಾನೇ ಹೇಗೆ? ಅದಕ್ಕೆ ಅಮ್ಮನ ಬಳಿ ಒಂದು ಉಪಾಯವಿತ್ತು. ಅಪ್ಪ ಅಮ್ಮನ ಸಲಹೆಯಂತೆ ಅಮಾನುಷನ ಬಳಿಗೆ ತಾನೇ ಖುದ್ದು ಹೋಗಿ ಈ ರಾತ್ರಿ ತಾವು ಆನೆಯನ್ನು ಬೇಟೆ ಮಾಡಿ ಆನೆಯ ದಂತವನ್ನು ತಂದು ಕೊಡುವುದಾಗಿ ಒಪ್ಪಿಕೊಂಡು ಬಂದ. ಸಂಜೆ ಆಗುತ್ತಾ ಇದ್ದಂತೆ ನಾವೆಲ್ಲರೂ ಗಂಟು ಮೂಟೆ ಕಟ್ಟಿಕೊಂಡು ಆ ಕಾಡು ಬಿಟ್ಟು ದೂರ ಹೋಗಲು ಹೊರಟೆವು. ನಾನು ಅಪ್ಪನ ಸಂಗಡ ನಡೆಯುತ್ತಾ ಇದ್ದೆ. ಸುದೆ ಅಮ್ಮನ ಕೈ ಹಿಡಿದು ನಡೆದು ಬರುತ್ತಾ ಇದ್ದಳು. ನಾವು ನಡುರಾತ್ರಿವರೆಗೆ ನಡೆದು ನಡೆದು ಒಂದು ಬೆಟ್ಟದ ತುದಿಯನ್ನು ಏರಿ ನಿಂತೆವು. ಕೃಷ್ಣ ಪಕ್ಷದ ರಾತ್ರಿಯಾದ್ದರಿಂದ ಚಂದಿರ ಕಳಾವಿಹೀನನಾಗಿ ಆಕಾಶದಲ್ಲಿ ಮೆಲ್ಲನೆ ಪಶ್ಚಿಮಕ್ಕೆ ಜಾರುತ್ತಾ ಇದ್ದ. ಚುಮು ಚುಮು ಚಳಿ ನಮಗಿಂತ ಚಂದಿರನಿಗೆಯೇ ತುಂಬ ಜಾಸ್ತಿಯಾಗುತ್ತಿದೆ ಎನಿಸುತ್ತಾ ಇತ್ತು. ಅಪ್ಪ ಹೇಳಿದ, ನೋಡಿ ಮಕ್ಕಳೇ, ಜಗತ್ತಿನಲ್ಲಿ ಅತಿ ಸುಂದರನೆಂದು ಮೆರೆಯುವ ಚಂದಿರ ತನ್ನ ಅಂತಿಮ ದಿನಗಳಲ್ಲಿ ಹೇಗೆ ತನ್ನ ಪ್ರಭೆಯನ್ನು ಕಳೆದುಕೊಂಡಿದ್ದಾನೆ ಎಂದು. ಪ್ರತಿಯೊಬ್ಬರ ಜನ್ಮವೂ ಹೀಗೆಯೇ. ಅದಕ್ಕೆ ಹೆದರುವ ಅವಶ್ಯಕತೆ ಇಲ್ಲ. ಚಂದಿರ ಮತ್ತೆ ಮಿನುಗುತ್ತಾನೆ, ಹಂತ ಹಂತವಾಗಿ ಆಕಾಶದಲ್ಲಿ ತನ್ನ ಸಾಮ್ರಾಜ್ಯ ಸ್ಥಾಪಿಸುತ್ತಾನೆ ಎಂದು ಹೇಳಿದ.
ಅಪ್ಪ ಹೇಳಿದ ಮಾತುಗಳು ನನಗೆ ತುಂಬಾ ತಡವಾಗಿ ಅರ್ಥವಾದರೂ ಈ ದಿನಕ್ಕೂ ಆ ಮಾತುಗಳೇ ನನ್ನ ಜೀವನಕ್ಕೆ ಸ್ಫೂರ್ತಿಯಾಗಿವೆ. ಅಮ್ಮ ಕೇಳಿದಳು, ಸ್ವಾಮಿ, ಇದು ಯಾವ ನಕ್ಷತ್ರ? ಧ್ರುವನಂತೂ ಅಲ್ಲ ಎಂದು ಕೇಳಿದಳು. ದೇವಿ, ಅದು ದಕ್ಷಿಣ ದಿಕ್ಕಿನಲ್ಲಿ ಇರುವ ಏಕೈಕ ನಕ್ಷತ್ರ ಅಗಸ್ತ್ಯ ಅಲ್ಲವೇ ಎಂದು ಹೇಳಿದ. ಅಂದರೆ ನಾವು ದಕ್ಷಿಣ ದೇಶಕ್ಕೆ ಹೋಗುತ್ತಾ ಇದ್ದೇವೆಯೇ ಕೇಳಿದಳು ಅಮ್ಮ. ಹೌದು ದೇವಿ, ಮುಂದೆ ತುಂಗ ಭದ್ರ ಎನ್ನುವ ಎರಡು ನದಿಗಳು ಒಂದಾಗಿ ಹರಿಯುತ್ತವೆ. ಆ ನದಿಯನ್ನು ದಾಟಿದ ಮೇಲೆ ನಮಗೆ ಪಾಂಚಾಲ ಸಿಗುತ್ತದೆ. ಈಗ ನಮಗೆ ಪಾಂಚಾಲ ಬಿಟ್ಟರೆ ಬೇರೆ ದೇಶ ನಮಗೆ ಸುರಕ್ಷಿತವಿಲ್ಲ ಎಂದು ಹೇಳಿದ. ಉತ್ತರದ ಎಲ್ಲ ದೇಶಗಳಲ್ಲೂ ಪಾಂಡವರ ಬಂಧುಗಳೇ ಇದ್ದು ಕೃಷ್ಣನ ಸಾವಿನ ಸತ್ಯ ತಿಳಿದರೆ ನಮ್ಮನ್ನು ಅವರು ಮರಣದಂಡನೆಗೆ ಗುರಿ ಮಾಡದೆ ಬಿಡುವುದಿಲ್ಲ. ಆದರೆ ಪಾಂಚಾಲ ಈಗ ಸಿಂಹಳನ ಅಧೀನದಲ್ಲಿ ಇರುವುದರಿಂದ ನಮಗೆ ಸುರಕ್ಷಿತ ಎನಿಸಿರಬಹುದು ಅಪ್ಪನಿಗೆ. ನಾವು ಮತ್ತೆ ಮೂರು ದಿನ ನಡೆದು ತುಂಗ ಭದ್ರಾ ನದಿ ದಾಟಿ ದಕ್ಷಿಣ ದೇಶಕ್ಕೆ ಬಂದೆವು. ಆದರೆ ಪಾಂಚಾಲವನ್ನು ಆಳುತ್ತಿದ್ದ ಸುಬಾಹು ಸೈನಿ ಸುಬಾಹು ಸಿಂಹನ ಸೈನಿಕರಿಗೆ ಉತ್ತರದ ಅರಸರ ಬಗ್ಗೆ ವಿಪರೀತವಾದ ಭಯವಿತ್ತು. ಉತ್ತರದಿಂದ ಬಂದ ನಮ್ಮನ್ನು ಸುಬಾಹು ಸಿಂಹನ ಸೈನಿಕರು ನಮ್ಮನ್ನು ಗೂಢಚಾರಿಗಳು ಎಂದು ತಿಳಿದು ಬಂಧಿಸಿ ಕರೆದುಕೊಂಡು ಹೋಗಿ ಮಹಾರಾಜನ ರಾಜ್ಯಪಾಲ ಮನೀಷ ಪ್ರಭುವಿನ ಮುಂದೆ ನಿಲ್ಲಿಸಿದರು. ನಾವು ಗೂಢಚಾರಿಗಳು ಅಲ್ಲ ಎಂದು ಸಾಬೀತು ಮಾಡಲು ಅಪ್ಪ ಮತ್ತು ಅಮ್ಮ ಪಟ್ಟ ಪಾಡು ಅಷ್ಟಿಷ್ಟಲ್ಲ. ನಮಗೆ ಆಜೀವ ಪರ್ಯಂತ ಸೆರೆವಾಸವನ್ನು ವಿಧಿಸಲಾಯಿತು. ನಮ್ಮೆಲ್ಲರನ್ನೂ ಪ್ರತ್ಯೇಕ ಕತ್ತಲೆಯ ಬಂದೀಖಾನೆಗಳಲ್ಲಿ ಬಂಧಿಸಿ ಇಡಲಾಯಿತು. ಅಮ್ಮ ಒಂದು ಕಡೆ, ಅಪ್ಪ ಇನ್ನೆಲ್ಲೋ, ಸುದೆ ಎಲ್ಲಿದ್ದಾಳೋ ಗೊತ್ತಿಲ್ಲ. ನಾನು ಬೆಳಕನ್ನು ಕಾಣದೆ ಅದೆಷ್ಟು ಮಾಸಗಳು ಕಳೆದಿದ್ದವೋ ಗೊತ್ತಿಲ್ಲ. ನಾನು ಹೇಗಾದರೂ ಮಾಡಿ ಸೆರೆವಾಸದಿಂದ ತಪ್ಪಿಸಿಕೊಂಡು ನನ್ನ ಅಮ್ಮ, ಅಪ್ಪ ಮತ್ತು ಸುದೆಯನ್ನು ಬಂಧನದಿಂದ ಬಿಡಿಸಿ ಬಿಡುಗಡೆ ಮಾಡಬೇಕೆಂದು ಯೋಜನೆ ರೂಪಿಸುತ್ತಲೇ ಇದ್ದೆ. ಒಂದು ದಿನ ಎಲ್ಲೋ ದೂರದಲ್ಲಿ ಕಹಳೆಯ ಸದ್ದು ಕೇಳಿತು. ಆ ಶಬ್ದ ಎಲ್ಲಿಂದ ಬರುತ್ತಾ ಇದೆ, ಏಕೆ ಬರುತ್ತಾ ಇದೆ ಎಂದು ನನಗೆ ಅರ್ಥವಾಗುತ್ತಾ ಇರಲಿಲ್ಲ. ಆ ರಾತ್ರಿ ಕಾವಲುಗಾರರು ನಮ್ಮ ಬಂದೀಖಾನೆಯ ಆಚೆ ಏನೋ ಮಾತನಾಡಿಕೊಳ್ಳುತ್ತಾ ಇರುವುದು ಕೇಳಿಸಿತು. ಈ ರಾಜರಿಗೆ ಏನಾಗಿದೆ? ಒಬ್ಬರ ಮೇಲೆ ಒಬ್ಬರು ಏಕೆ ಹೀಗೆ ಹೊಡೆದಾಡಿಕೊಂಡು ಸಾಯುತ್ತಾರೆ? ಮೆಲ್ಲಗೆ ಮಾತನಾಡು, ಯಾರಾದರೂ ಕೇಳಿಸಿಕೊಂಡಾರು. ಕೇಳಿಸಿಕೊಳ್ಳಲು ಇಲ್ಲಿ ಇನ್ಯಾರಿದ್ದಾರೆ? ಎಲ್ಲರೂ ಯುದ್ಧಕ್ಕೆ ಹೋಗಿದ್ದಾರೆ. ಕಾಶಿರಾಜರಿಗೆ ನಮ್ಮ ದೇಶದ ಮೇಲೆ ಏಕೆ ಕಣ್ಣು ಬಿತ್ತು? ಅವರು ಅಲ್ಲಿಂದ ಇಲ್ಲಿಯವರೆಗೆ ಬಂದು ನಮ್ಮ ಮಹಾರಾಜರ ಮೇಲೆ ಯುದ್ಧ ಮಾಡುವ ಅವಶ್ಯಕತೆ ಏನಿತ್ತು? ಸುವರ್ಣ, ಸುಗಂಧ.
ಅವರಿಗೆ ನಮ್ಮಲ್ಲಿ ಸಿಗುವ ಸು ಸುವರ್ಣ ಸುಗಂಧ ಬೇಕಿದ್ದರೆ ನಮ್ಮ ಮಹಾರಾಜರಿಗೆ ಬೇಕಿದ್ದನ್ನು ಅವರು ನಮಗೆ ಕೊಟ್ಟು ಅವರಿಗೆ ಬೇಕಾದ್ದನ್ನು ಅವರು ಪಡೆದುಕೊಳ್ಳಬಹುದಿತ್ತಲ್ಲ. ಈ ಕೊಡುಕೊಳ್ಳುವ ವ್ಯವಹಾರಕ್ಕಿಂತ ಈ ಪ್ರದೇಶವೇ ಅವರದಾಗಿ ಬಿಟ್ಟರೆ ಇನ್ನೂ ಚೆಂದ ಅಲ್ಲವೇ? ಈಗ ಯುದ್ಧರಂಗದಲ್ಲಿ ಏನಾಗುತ್ತಿದೆ? ಇನ್ನೇನು, ಅವರು ದೊಡ್ಡ ಸೈನ್ಯದೊಂದಿಗೆ ಬಂದಿದ್ದಾರೆ. ನಮ್ಮ ಮಹಾರಾಜರಿಗೆ ಸೋಲಾಗುತ್ತಿದೆ. ಈ ರಾತ್ರಿ ಸುಬಾಹು ಸಿಂಹನ ಮಹಾರಾಜರು ನೌಕೆಯನ್ನು ಏರಿ ಸಿಂಹಳಕ್ಕೆ ಓಡಿ ಹೋಗುತ್ತಾರೆ. ಅವರೇನೋ ಓಡಿ ಹೋಗುತ್ತಾರೆ, ಅವರ ಹೆಂಡತಿ ಮಕ್ಕಳ ಜೀವ ಉಳಿಯುತ್ತದೆ. ನಮ್ಮ ಗತಿ? ರಣರಂಗದಲ್ಲಿ ಶತ್ರುಗಳೊಂದಿಗೆ ಹೋರಾಡುತ್ತಿರುವ ಸೈನಿಕರ ಗತಿ ಏನಾಗಿದೆ? ಅವರು ಹೊಡೆದಾಡಿ ಸಾಯುತ್ತಾ ಇದ್ದಾರೆ. ಇದೆಂತಹ ವಿಪರ್ಯಾಸ! ಯುದ್ಧ ಮಾಡಿ ಸಾಯುವವರು ನಾವುಗಳು, ಓಡಿ ಹೋಗಿ ರಕ್ಷಣೆ ಪಡೆದುಕೊಳ್ಳುವವರು ಮಹಾರಾಜರೇ. ಹೌದು, ಮುಷ್ಟಿ ಹೊನ್ನಿಗಾಗಿ ಹೊಡೆದಾಡಿ ಸಾಯುವವರು ನಾವು. ಗೆದ್ದರೆ ವಿಜಯದ ಕಿರೀಟ ಅವರಿಗೆ, ಸೋತರೆ ವೈಧವ್ಯ ನಮ್ಮ ಹೆಂಡತಿಯರಿಗೆ. ತಾವು ಮುಂದೆ ನಿಂತು ಹೋರಾಡಿ ನಮ್ಮನ್ನು ರಕ್ಷಿಸಲು ಈ ನಮ್ಮ ಮಹಾರಾಜರುಗಳು ಪಾಂಡವರೂ ಅಲ್ಲ, ಶ್ರೀರಾಮಚಂದ್ರನೂ ಅಲ್ಲ. ಮಹಾರಾಜರೇ ಓಡಿ ಹೋದ ಮೇಲೆ ನಮಗೆ ಮುಷ್ಟಿ ಹೊನ್ನು ಸಹ ಯಾರು ಕೊಡುತ್ತಾರೆ? ಮುಷ್ಟಿ ಉಪ್ಪಿನ ಅನ್ನ ಬಂದಿಖಾನೆಯಲ್ಲಿ ಸಿಗುತ್ತದೆ. ವಿಧವೆಯರಾದ ಸು ಹೆಂಡತಿಯರು ಸುರಕ್ಷಿತವಾಗಿ ಇದ್ದರೆ ನಮಗೆ ನಾಲ್ಕು ತುತ್ತು ಪಿಂಡ ಸಿಗಬಹುದು ಅಷ್ಟೇ. ಯಾರೋ ಒಬ್ಬ ಸೈನಿಕ ವ್ಯಂಗ್ಯವಾಗಿ ಹೇಳಿ ಕುಹಕ ನಗೆ ನಕ್ಕ. ಅಷ್ಟರಲ್ಲಿ ಕಹಳೆಯ ಸದ್ದು, ಆನೆಗಳ ಗೀಳಾಟ, ಕುದುರೆಗಳ ಕೆನೆದಾಟದ ಸದ್ದು ಹತ್ತಿರಕ್ಕೆ ಬರುತ್ತಾ ಇತ್ತು. ಅಷ್ಟರಲ್ಲಿ ಕುದುರೆಯ ಖೊರಪುಟದ ಸದ್ದು ಹತ್ತಿರದಲ್ಲಿಯೇ ಕೇಳಿಸಿತು. ಶತ್ರುಗಳು ನಗರ ಪ್ರವೇಶ ಮಾಡಿದರು. ಇನ್ನು ಒಂದು ಘಳಿಗೆಯಲ್ಲಿ ಅರಮನೆಗೆ ಮುತ್ತಿಗೆ ಹಾಕುತ್ತಾರೆ. ಕುದುರೆಯ ಮೇಲೆ ಬಂದ ಆ ಸೈನಿಕ ಆತಂಕದಿಂದ ಹೇಳಿದ. ಈಗ ಏನು ಮಾಡುವುದು? ಶತ್ರುಗಳೊಡನೆ ಹೋರಾಡುತ್ತಾ ಸಾಯುವುದೋ ಅಥವಾ ಓಡಿ ಹೋಗಿ ತಪ್ಪಿಸಿಕೊಳ್ಳುವುದೋ? ಓಡಿ ಹೋಗುವುದು ಹೇಡಿಗಳ ನೀತಿ. ಮಹಾರಾಜರೇ ಆಗಲೇ ಅವರ ರಾಣಿವಾಸದೊಂದಿಗೆ ಕಡಲನ್ನು ದಾಟಿ ಆಯಿತು. ಬನ್ನಿರಿ, ನಾವು ಓಡಿ ಹೋಗೋಣ. ನಾವು ಓಡಿದರೆ ಶತ್ರುಗಳು ನಮ್ಮನ್ನು ಬೆನ್ನಟ್ಟಿ ನಮ್ಮನ್ನು ಸೀಳಿ ಹಾಕುತ್ತಾರೆ. ಅದಕ್ಕೆ ನನ್ನ ಬಳಿ ಒಂದು ಉಪಾಯವಿದೆ. ಸೆರೆಯಾಳುಗಳನ್ನು ಬಿಡುಗಡೆಗೊಳಿಸಿ ಅವರ ಕೈಗೆ ಒಂದೊಂದು ಆಯುಧ ಕೊಟ್ಟು ಶತ್ರುಗಳ ಕಡೆಗೆ ಹೋಗುವಂತೆ ಮಾಡುವುದು. ಶತ್ರು ಸೈನ್ಯ ಖೈದಿಗಳನ್ನೇ ಸೈನಿಕರು ಎಂದು ಅವರ ಮೇಲೆ ಬೀಳುತ್ತಾರೆ. ಅದೇ ಸಮಯ ನೋಡಿ ಮತ್ತೊಂದು ದಿಕ್ಕಿನಿಂದ ನಾವು ಓಡಿ ಹೋಗೋಣ. ಅದೇ ಸರಿ, ಬೇಗ ಬಂದಿಖಾನೆಗಳನ್ನು ತೆರೆಯಿರಿ, ಮೊಂಡು ಆಯುಧಗಳನ್ನು ತಂದು ಅವರ ಕೈಗೆ ಕೊಡಿರಿ.
ಅವರ ಮಾತು ಕೇಳಿದ ನನಗೆ ಇಡೀ ನನ್ನ ಮೈ ಮತ್ತು ಮನಸ್ಸು ಸ್ವಾತಂತ್ರ್ಯದ ಅನುಭವಕ್ಕಾಗಿ ಹಾತೊರೆಯಿತು. ನಾನು ಹೊರಗೆ ಹೋದೊಡನೆ ಅಪ್ಪ ಅಮ್ಮ ಸುದೆಯನ್ನು ಕೂಡಿಕೊಳ್ಳಬಹುದು ಎಂದು. ಯಾರೋ ಒಬ್ಬ ಬಂದು ನನ್ನ ಬಂದೀಖಾನೆಯ ಬಾಗಿಲು ತೆರೆದು ನನ್ನ ಕೈ ಕಾಲುಗಳಿಗೆ ಹಾಕಿದ್ದ ಕೋಳಗಳನ್ನು ಬಿಚ್ಚಿ ನನ್ನ ಕೈಗೆ ಒಂದು ಖಡ್ಗವನ್ನು ಕೊಟ್ಟು ಹೊರಕ್ಕೆ ದಬ್ಬಿದ್ದ. ಒಂದು ವರ್ಷದಿಂದ ಬೆಳಕನ್ನೇ ನೋಡಿರದ ನನ್ನ ಕಣ್ಣುಗಳು ಬೆಳಕಿಗೆ ಬಂದೊಡನೆ ಕಣ್ಣಿನಲ್ಲಿ ಅಸಾಧ್ಯವಾದ ನೋವು, ಉರಿ ಕಾಣಿಸಿಕೊಂಡಿತು. ನನ್ನ ತಲೆ ಗಿರಿಗಿರಿ ತಿರುಗುತ್ತಾ ಇದೆ ಎನಿಸಿತು. ನಾನು ಕಣ್ಣ ಬಿಟ್ಟು ಮುಂದಿನ ದೃಶ್ಯ ನೋಡಬೇಕು ಎಂದುಕೊಂಡು ಪ್ರಯತ್ನ ಮಾಡಿದೆ. ಸಾಧ್ಯವೇ ಆಗಲಿಲ್ಲ. ನನ್ನ ಮುಂದೆ ಸಾಗರವೇ ಸುನಾಮಿಯಾಗಿ ಬರುತ್ತಿದೆ ಎನಿಸಿತು. ನನ್ನ ತಲೆಯ ಮೇಲೆ ಯಾರೋ ಯಾವುದೋ ಆಯುಧದಿಂದ ಜೋರಾಗಿ ಹೊಡೆದರು. ನಾನು ನನ್ನ ಜೀವವೇ ಹೋಗುತ್ತಿದೆ ಎಂದುಕೊಂಡೆ. ಮುಂದೆ ಏನಾಯಿತೋ ಗೊತ್ತಿಲ್ಲ. ನಾನು ಅಯ್ಯೋ ಎಂದುಕೊಂಡು ನನ್ನ ತಲೆಯನ್ನು ಎರಡೂ ಕೈಗಳಿಂದ ಹಿಡಿದುಕೊಂಡು ನೆಲಕ್ಕೆ ಬಿದ್ದೆ. ಅಯ್ಯಯ್ಯೋ ಲೋ, ಓಡಿ ಬನ್ನಿ, ನಿಮ್ಮ ಅಪ್ಪನಿಗೆ ಏನಾಯಿತು ನೋಡಿ, ನನ್ನ ಹೆಂಡತಿ ಕೂಗಿದಳು. ತಮ್ಮ ಉದ್ಯೋಗಕ್ಕೆ ಹೋಗಿದ್ದ ಮಕ್ಕಳು ಓಡಿ ಬರಲಿಲ್ಲ. ನನ್ನ ಸೊಸೆ ಓಡಿ ಬಂದಳು. ಅಪ್ಪ ಏನಾಯಿತು, ನಿಮಗೆ ಏನಾಯಿತು ಎಂದು ಕೂಗುತ್ತಾ. ನಾನು ಕಣ್ಣು ಬಿಟ್ಟಾಗ ನನ್ನ ಸೊಸೆಯ ತೊಡೆಯ ಮೇಲೆ ಮಲಗಿದ್ದೆ. ನನ್ನನ್ನು ಎಷ್ಟೋ ವರ್ಷಗಳ ಹಿಂದೆಯೇ ಬಿಟ್ಟು ಹೋದ ನನ್ನ ಅವ್ವನ ತೊಡೆಯ ಮೇಲೆ ಮಲಗಿದ ಅನುಭವ. ನಾನು ನಿಧಾನಕ್ಕೆ ಕಣ್ಣು ತೆರೆದೆ. ಅವ್ವ ಅವ್ವ ಎಂದು ಕನವರಿಸಿದೆ. ಏನಾಯಿತು ಅಪ್ಪ? ಸೊಸೆ ಕಕ್ಕುಲತೆಯಿಂದ ಕೇಳಿದಳು. ನಾನು ಸೊಸೆಯ ತೊಡೆಯ ಮೇಲೆ ಮಲಗಿರುವ ಅರಿವಾಗಿ ಧಡಕ್ಕನೆ ಎದ್ದು ಕುಳಿತೆ. ನನಗೆ ಏನಾಗಿದೆ, ನನಗೆ ಏನಾಯಿತು? ನನ್ನಷ್ಟಕ್ಕೆ ನಾನೇ ಮಾತನಾಡಿಕೊಂಡೆ. ಏನೇ ಆಗಲಿ, ನನ್ನ ದೇಹದಲ್ಲಿ ಶಕ್ತಿ ಇರುವವರೆಗೆ ನಾನು ಯಾವತ್ತೂ ಮತ್ತೊಬ್ಬರ ಹಂಗಿನಲ್ಲಿ ಜೀವಿಸಲಾರೆ, ಯಾರ ಅನುಕಂಪವನ್ನು ಸಹ ಪಡೆದುಕೊಳ್ಳಲಾರೆ. ನನ್ನ ಹೆಂಡತಿ ಮುಂದಿನ ಕುರ್ಚಿಯಲ್ಲಿ ಕುಳಿತು, ನಿಮ್ಮ ಮಾವನಿಗೆ ತಲೆ ಕೆಟ್ಟು ಹೋಗಿದೆ, ಅವರು ಹೀಗೆ ಏನೇನೋ ಮಾತನಾಡುತ್ತಾರೆ, ಮೊದಲು ಅವರನ್ನು ಒಂದು ಮಾನಸಿಕ ಆಸ್ಪತ್ರೆಗೆ ತೋರಿಸಬೇಕು ಎನ್ನುತ್ತಿದ್ದಳು. ಇದೇಕೆ ನನ್ನ ಹೆಂಡತಿ ನಾವು ಮದುವೆಯಾದ ಹೊಸರಲ್ಲಿ ನಾನಾಡುವ ಮಾತುಗಳನ್ನು ರಸವಾಕ್ಯಗಳನ್ನು ಕೇಳುವಂತೆ, ಗೋಪಿಕೆ ಕೃಷ್ಣನ ಕೊಳಲನಾದ ಕೇಳಿ ಮೈ ಮರೆಯುವಂತೆ ಗಲ್ಲದ ಮೇಲೆ ಕೈ ಇಟ್ಟುಕೊಂಡು ಕೇಳುತ್ತಾ ಇದ್ದವಳು ಕೆಲವು ವರ್ಷಗಳ ಮೇಲೆ ನಾನಾಡುವ ವಾಕ್ಯಗಳನ್ನು ಯಾವುದೋ ಪ್ರವಾದಿಯ ಮಾತುಗಳೇನೋ ಎನ್ನುವಂತೆ ಭಯಭಕ್ತಿಯಿಂದ ಆಲಿಸುತ್ತಾ ಇದ್ದಳು. ಈಗ ಮಕ್ಕಳು ಸೊಸೆಯರು ಬಂದ ಮೇಲೆ, ನಾನು ಅವಳಿಗೆ ಪತಿ ಮಾತ್ರವಾದ ಮೇಲೆ ನಾನಾಡುವ ಮಾತುಗಳು ಹುಚ್ಚರ ಮಾತುಗಳಾಗಿವೆ ಎಂದುಕೊಳ್ಳುತ್ತಾ ನನ್ನ ಸಂಜೆ ವಾಕಿಂಗ್ ಮಾಡಲು ಬರುವ ನನ್ನ ಗೆಳೆಯರನ್ನು ಭೇಟಿ ಮಾಡಲು ಉದ್ಯಾನದ ಕಡೆಗೆ ಭರಭರನೆ ಹೊರಟೆ.
ನನ್ನ ಮಾತುಗಳು ಹುಚ್ಚನ ಮಾತುಗಳಂತೆ. ಇವಳಿಗೆ ಎಷ್ಟೊಂದು ಜಂಬ. ನನ್ನ ಸಪೋರ್ಟ್ನಿಂದ ಮೆರೆಯೋ ಇವಳು ನಾನು ಇಲ್ಲದೆ ಹೋದಾಗ ಹೇಗೆ ಬದುಕುತ್ತಾಳೋ ಹೇಗೋ ಎಂದುಕೊಂಡೆ. ಗತ್ತಿನಲ್ಲಿ ಇರಲಿ ನನ್ನ ಹೆಂಡತಿ, ನನ್ನ ಕೈ ಹಿಡಿದ ಮಹಾರಾಣಿ, ನನ್ನ ಮಕ್ಕಳ ತಾಯಿ, ನನ್ನ ಮೊಮ್ಮಕ್ಕಳ ಅಜ್ಜಿ ಎಂದುಕೊಳ್ಳುತ್ತಾ ನಾನು ಉದ್ಯಾನವನಕ್ಕೆ ತಲುಪಿದಾಗ ನನ್ನ ಗೆಳೆಯ ಅಬ್ದುಲ್ ಫಾರೂಕ ಭೇಟಿಯಾದ. ಆಗ ಒಂದು ತಮಾಷೆ ನಡೆಯಿತು. ಏನ್ ಗೊತ್ತಾ? ಮುಂದುವರಿಯುತ್ತದೆ. ಇದೇ ಕಥೆಗಾಗಿ ಕಾಯುತ್ತಿರಿ. ಈ ಕಥೆಯ ಲೇಖಕರು ಹರೀಶ್ ಕುಮಾರ್ ಎ, ನಿರೂಪಣೆ ಡಾಕ್ಟರ್ ಕೃಷ್ಣವೇಣಿ ಶ್ರೀಧರ್. ನಮಸ್ಕಾರ.